ನಮ್ಮ ದೇಶ ಭಾರತ, ನಮ್ಮ ದೇಶವು ಹಿಂದೂ ರಾಷ್ಟ್ರವಾಗಿದ್ದು, ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ದೇವರು, ದಿಂಡ್ರು ಮತ್ತು ಸಂಸ್ಕೃತಿ, ಒಳ್ಳೆಯ ಸಂಸ್ಕೃತಿನ ಎಲ್ಲ ಒಂದು ಸನಾತನ ಹಿಂದೂ ಧರ್ಮ ಸನಾತನವಾಗಿ ನಡ್ಸ್ಕೊಂಬಂದಿರೋ ಒಂದು ರಾಷ್ಟ್ರ, ಅದರಲ್ಲೂ ಭಾರತ ದೇಶ. ಅದರಲ್ಲೂ ಅತಿ ಹೆಚ್ಚಾಗಿ ಹೇಳಬೇಕು ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳ್ಬೋದು. ನಾವೆಲ್ಲ ಈ ಒಂದು ರಾಜ್ಯದಲ್ಲಿ ಹುಟ್ಟಿ ಭಾಳ ಒಂದು ಒಳ್ಳೆಯ ಪ್ರಗತಿಯಿಂದ ಸಾಧಿಸಿದ್ದೀರಿ. ಮತ್ತು ನಮಗೆ ದೇವರಲ್ಲಿ ದಿಂಡರಲ್ಲಿ ಭಾಳ ನಂಬಿಕೆ ಇದೆ, ಭಾಳ ಭಕ್ತಿ ಇದೆ ಅಂತಲೂ ಹೇಳ್ಬೋದು. ಅದರಲ್ಲೂ ಅತಿ ಹೆಚ್ಚಾಗಿ ಈ ಒಂದು ಕೃಷ್ಣನು ಕೂಡ ಭಾಳ ಹೆಚ್ಚಾಗಿ ಒಳ್ಳೊಳ್ಳೆ ಒಂದು ಮಹತ್ವವನ್ನು ನೀಡಿದ್ದಾರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಅದು ಇವತ್ತೊಂದು ದಿನ ಭಾಳ ವಿಶೇಷವಾಗಿ ಜಗನ್ನಾಥರ ರಥಯಾತ್ರೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ರಿ. ಭಾಳ ಚೆನ್ನಾಗಿತ್ತು. ಹೆಣ್ಮಕ್ಳು ನೋಡಿ ಅವರವ್ರದ್ದೇ ಆದ ಒಂದು ಸಂಭ್ರಮ ಸಡಗರ, ಒಂದು ಹಬ್ಬದ ವಾತಾವರಣ ರೀತಿ ಇದೆ. ಈ ಒಂದು ಇಸ್ಕಾನ್ ಸಂಸ್ಥೆಯ ಒಂದು ಇಸ್ಕಾನ್ ಅವರು ಒಂದು ಆಯೋಜನೆ ಮಾಡಿದಂತಹ ಈ ಒಂದು ರಥಯಾತ್ರೆ, ಜಗನ್ನಾಥ ರಥಯಾತ್ರೆ ಕಾರ್ಯಕ್ರಮದಲ್ಲಿ ಚಂದಾಪುರದಲ್ಲಿ ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮವನ್ನು, ರಥಯಾತ್ರೆ ಕಾರ್ಯಕ್ರಮವನ್ನು ಭಾಳ ಸಾವಿರಾರು ಜನ ಸಂಖ್ಯೆಯಲ್ಲಿ ಜನ ಬಂದು ಭಕ್ತಸಾಗರ ಒಂದು ಮೆರೆದಿತ್ತು ಅಂದರೆ ತಪ್ಪಾಗಲಾರದು. ನೋಡಿ ಎಷ್ಟು ಜನ ಬಂದು ಭಕ್ತಿಯಿಂದ ಅವರ ಒಂದು ಭಜನೆ ಕೇಳುತ್ತಾ, ಅವರು ಧ್ಯಾನ ಭಜನೆ ಮತ್ತು ಅವರ ಉಪದೇಶಗಳನ್ನು ಕೇಳುತ್ತಾ ನೂರಾರು ಭಕ್ತರು, ಸಾವಿರಾರು ಭಕ್ತರು ಈ ಒಂದು ಜಗನ್ನಾಥರ ಒಂದು ರಥಯಾತ್ರಾ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದರು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಶ್ರದ್ಧಾ ಭಕ್ತಿಯಿಂದ ಬಂದವರಿಗೆಲ್ಲ ಒಂದು ತಿಲಕ ನೆಟ್ಟು, ಒಂದು ನಾಮತರ ತಿಲಕ, ಅದು ಒಂದು ಅವರ ಸಂಪ್ರದಾಯ. ಮಕ್ಕಳು ಮರಿ ಎಲ್ಲ ಭಾಳ ಖುಷಿಯಾಗಿ ಅವ್ರವ್ರದ್ದೇ ಆದ ಒಂದು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ದರು. ಆದರೂ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಗುರುಗಳು ಕೂತಿದ್ದಾರೆ. ಭಾಳಷ್ಟು ಚೆನ್ನಾಗಿ ಇವರೇ ಗುರುಗಳ ಮುಂದೆನೇ ಈ ಒಂದು ಎಲ್ಲ ಕಾರ್ಯಕ್ರಮ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ನಿಜವಾಗ್ಲೂ ಒಂದು ಆಯೋಜನೆ ಮಾಡಿದರು ಈ ಒಂದು ಜಗನ್ನಾಥರ ರಥಯಾತ್ರಾ ಕಾರ್ಯಕ್ರಮದಲ್ಲಿ. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಹೋಗಿದ್ದೀನಿ, ನನಗೂ ಕೂಡ ಭಾಳ ಖುಷಿ ಆಯಿತು ಈ ಒಂದು ರಥಯಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು. ಸಾವಿರಾರು ಜನ ಭಕ್ತರಿಗೆ, ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿ ಎಲ್ಲ ಒಂದು ಚೆನ್ನಾಗಿ ಆಚರಣೆ ಮಾಡಿದರು. ಅವ್ರದ್ದೇ ಆದ ಭಜನೆ ರೀತಿ ರೀತಿ ಶೈಲಿ ಎಲ್ಲ ಭಾಳ ಚೆನ್ನಾಗಿ ನನಗೂ ಕೂಡ ಇಷ್ಟ ಆಯಿತು ಅಂದರೆ ತಪ್ಪಾಗಲ್ಲದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೆಣ್ಣುಮಕ್ಕಳು ಎಲ್ಲ ಗಂಡುಮಕ್ಕಳು ಎಲ್ಲ ಭಕ್ತಿಪೂರ್ವಕವಾಗಿ ಭಜನೆ ಮಾಡುತ್ತಾ ಮತ್ತು ತಾಳಕ್ಕೆ ಒಂದು ಚಪ್ಪಾಳೆ ಹಾಕ್ತಾ ಭಾಳ ಖುಷಿಯಾಗಿ ಅವ್ರದ್ದೇ ಆದ ಒಂದು ಮಗ್ನ ಲೋಕಕ್ಕೆ ಹೋದರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ ಎಷ್ಟು ಜನ, ಸಾವಿರಾರು ಜನ, ನೂರಾರು ಜನ ಇವತ್ತು ಬಂದು ಈ ಒಂದು ಜಗನ್ನಾಥರ ರಥಯಾತ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಆಮೇಲೆ ದೇವ್ರು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಈ ಒಂದು ಜಗನ್ನಾಥರ ಒಂದು ಮೂರ್ತಿಗಳಿಗೆ. ಭಾಳ ಚೆನ್ನಾಗಿ, ಭಾಳ ಖುಷಿ ಆಯಿತು. ಹೆಣ್ಮಕ್ಳು ಎಲ್ಲ ಆರಾಮಾಗಿ ಕುತ್ಕೊಂಡು ಅವ್ರದ್ದೇ ಆದ ಭಜನೆ, ಅವ್ರದ್ದೇ ಆದ ನಾಮಗಳು, ಕೀರ್ತನೆಗಳು ಭಾಳ ಚೆನ್ನಾಗಿ ಮಾತಾಡ್ತಾ ಎಲ್ಲ ಚೆನ್ನಾಗಿ ಒಂಥರ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿನ್ನೆ ಒಂದು ದಿನ ಕಳೆದಿದ್ದೆ ನನಗೆ ಗೊತ್ತಾಗಲಿಲ್ಲ ಅಂತಲೇ ಹೇಳ್ಬೋದು. ನೋಡಿ ಅವ್ರವ್ರ ಏರಿಯಾಗಳಿಂದ ಅವ್ರವ್ರೆಲ್ಲ ಬಂದಿದ್ದರು. ನಿಜವಾಗೂ ಇಡೀ ಈ ಒಂದು ಆನೇಕಲ್ ತಾಲೂಕಲ್ಲಿ ಎಷ್ಟು ಈ ಥರ ಈ ಒಂದು ಇಸ್ಕಾನ್ ಅವ್ರದ್ದು ಒಂದು ಭಜನೆ ಮಂದಿರಗಳು ಇದೆಲ್ಲ ಇದೆಯಲ್ಲ, ಅವರೆಲ್ಲ ಬಂದಿದ್ದರು. ಭಾಳ ಖುಷಿ ಆಯಿತು. ಅವ್ರದ್ದೇ ಆದ ಆಟ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಭಾಳ ಖುಷಿಯಾಗಿ ಇವತ್ತೊಂದೊಂದು ದಿನ ಕಳೆದ್ರು. ಅವ್ರವ್ರದ್ದೇ ಆದ ಗುಂಪಲ್ಲಿ ಅವ್ರವ್ರದ್ದೇ ಆದ ಸ್ಟೈಲಲ್ಲಿ ಹಾಡು ಆಡ್ತಾ, ಭಜನೆ ಆಡ್ತಾ, ಡ್ಯಾನ್ಸ್ ಆಡ್ತಾ ಭಾಳ ಖುಷಿಯಾಗಿ ಖುಷಿ ಪಟ್ಟರು ಅಂತಲೇ ಹೇಳ್ಬೋದು ಈ ಒಂದು ರಥಯಾತ್ರೆಯಲ್ಲಿ. ನೋಡಿ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಖುಷಿಯಾಗಿ ಎಲ್ಲರೂ ಅವ್ರದ್ದೇ ಆದ ಶೈಲಿಯಲ್ಲಿ ಆಡ್ತಾ, ಕುಣಿತಾ, ಜಾಲಿ ಮಾಡ್ತಾ ಎಷ್ಟು ಚೆನ್ನಾಗಿ ನೋಡಿ ಮಕ್ಕಳು ಇವರು ಸುಮ್ಮನಿಲ್ಲ. ಒಂದು ಭಜನೆ ಮಾಡೋರಿಗೆ, ಒಂದು ಈ ತಾಳ ಹಾಕೋರಿಗೆ ಇವ್ರದ್ದು ಒಂದು ತಮಟೆ ಬಾರಿಸ್ತಾ, ಡೋಲ್ ಬಾರಿಸ್ತಾ ಅವ್ರದ್ದೇ ಆದ ಇದರಲ್ಲಿ ಭಾಳ ಖುಷಿಯಾಗಿತ್ತು ಈ ಒಂದು ರಥಯಾತ್ರೆ ಕಾರ್ಯಕ್ರಮದಲ್ಲಿ. ನನಗಂತೂ ಭಾಳ ಖುಷಿ ಆಯಿತು. ನಾನು ಕೂಡ ಇವೆಲ್ಲ ಎಂಜಾಯ್ ಮಾಡಿಕೊಂಡು ಇವೆಲ್ಲ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಭಾಳ ಖುಷಿಯಾಗಿ ನಾನು ಕೂಡ ನೆನ್ನೆ ಇದ್ದೆ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಒಂದು ಹಾಡು ಆಡ್ತಾರೆ, ಡ್ಯಾನ್ಸ್ ಆಡ್ತಾರೆ, ತಬಲಾ ಬಾರಿಸ್ತಾರೆ. ಇಲ್ಲೊಂದು ಕಡೆ ಹೆಣ್ಮಕ್ಳು ಅಚ್ಚುಕಟ್ಟಾಗಿ ಡ್ಯಾನ್ಸು ನೃತ್ಯ ಕಾರ್ಯಕ್ರಮ ಮಾಡಿಕೊಂಡು ಯಾವುದೇ ವಯಸ್ಸಿನ ಅಂತರವಿಲ್ಲ ನೋಡಿ. ಇಲ್ಲಿಯೂ ಕೂಡ ಎಷ್ಟು ಚೆನ್ನಾಗಿ ಒಂದು ಡ್ಯಾನ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ ನನ್ನೆಲ್ಲ ವೀಕ್ಷಕರೇ, ನನಗಂತೂ ಭಾಳ ಖುಷಿ ಆಯಿತು ಈ ಒಂದು ದಿನ ಇವ್ರ ಜೊತೆಯಲ್ಲಿ ಕಳೆದಿದ್ದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನನ್ನೆಲ್ಲ ಭಕ್ತರು ಕೂಡ ಭಾಳ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಭಜನೆ, ಅವ್ರದ್ದೇ ಆದ ಒಂದು ಭಜನೆ ಎಂಜಾಯ್ ಮಾಡ್ತಾ ಇನ್ನೂ ಸ್ವಲ್ಪ ಪೂಜೆಗೆ ಏನೋ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ ಗುರುಗಳು. ಹಾಗಾಗಿ ಇವರು ಆ ಒಂದು ಸಮಯದಲ್ಲಿ ಅವ್ರದ್ದಾದ ಎಂಟರ್ಟೈನ್ಮೆಂಟು ಜಾಲಿ ಜಾಲಿ ಮಾಡ್ತಾ ಒಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಒಂದು ವಿಷಯ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಅವ್ರದ್ದೇ ಆದ ಸ್ಟೈಲಲ್ಲಿ ಒಂದು ತಮಟೆ ಬಾರಿಸ್ಕೊಂಡು, ತಬಲಾ ಬಾರಿಸ್ಕೊಂಡು, ಹಾಡು ಹೇಳ್ಕೊಂಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂದರೆ ನೋಡಿ ಯಾವುದೇ ವಯಸ್ಸಿನ ಅಂತರವಿಲ್ಲ. ಹೆಣ್ಮಕ್ಳು, ತಾಯಂದಿರು ಎಲ್ಲರೂ ಕೂಡ ಒಂದು ಜಾಲಿ ಜಾಲಿ ಅಂತ ಭಾಳ ಖುಷಿಯಾಗಿ ಒಂದು ಇದು ಮಾಡಿದ್ರು. ನೋಡಿ ಪೂಜೆ ಪ್ರಾರಂಭ ಆಯಿತು. ಎಷ್ಟು ಚೆನ್ನಾಗಿ ಯಾವ ಥರ ನೈವೇದ್ಯಗಳನ್ನಿಟ್ಟು ಒಂದು ಆಹಾರಗಳನ್ನಿಟ್ಟು ಭಾಳ ಚೆನ್ನಾಗಿ ಎಲ್ಲ ಇದರಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಗುರುಗಳು. ಇನ್ನೇನು ರಥಯಾತ್ರೆ ಹೊರಡಬೇಕು ಅನ್ನೋದಕ್ಕೆ ಮೊದಲು ಇವೆಲ್ಲ ಒಂದು ಇದನ್ನು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ರು. ಗುರುಗಳಿಗೊಂದು ಪೂಜೆ, ಗುರುಗಳೊಂದು ನೆನೆಸ್ಕೊಂಡು ಭಾಳ ಚೆನ್ನಾಗಿತ್ತು. ಅದರಲ್ಲೂ ಹೆಣ್ಮಕ್ಳು ಒಂದು ಕಡೆ ಕುಣಿತಾ ಆಡ್ತಾ ಎಂಜಾಯ್ ಮಾಡ್ತಾ ಈ ಒಂದು ದಿನ ಕಳ್ಕೊಂಬಂದರು. ಮತ್ತೆ ಪೂಜೆ ಸ್ಟಾರ್ಟ್ ಆಯಿತು. ಭಾಳ ಚೆನ್ನಾಗಿದೆ ಪೂಜೆ ಕೂಡ. ನಿಜವಾಗ್ಲೂ ನಾನು ಎಲ್ಲೂ ಬೇರೆ ಕಡೆ ನೋಡಿಲ್ಲ ಈ ಥರ ಪೂಜೆ. ಭಾಳ ಖುಷಿ ಆಯಿತು. ಎಷ್ಟು ನೈವೇದ್ಯ ಇಟ್ಟು ಎಷ್ಟು ಚೆನ್ನಾಗಿ ಪೂಜೆ ಅಲಂಕಾರ ಎಲ್ಲ ನೋಡಿ, ಎಲ್ಲ ಇವರೇ ಸೇರಿ ಹೆಣ್ಮಕ್ಳು ಇವರು ಗುರುಗಳು ಎಲ್ಲ ಸೇರಿ ಭಾಳ ಚೆನ್ನಾಗಿ ಪೂಜೆ ಅಲಂಕಾರ ಅಂತ ಹೇಳಿ ಭಾಳ ಚೆನ್ನಾಗಿ ಮಾಡಿದ್ರು. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಸಾವಿರಾರು ಭಕ್ತರು, ನೂರಾರು ಭಕ್ತರು ಈ ಒಂದು ರಥಯಾತ್ರೆ ಕಾರ್ಯಕ್ರಮದಲ್ಲಿ ಒಂದು ಸಾಕ್ಷಿಯಾಗಿದ್ದರು ಅಂದರೆ ತಪ್ಪಾಗೋದಿಲ್ಲ ನನ್ನೆಲ್ಲ ವೀಕ್ಷಕರೇ. ಮತ್ತು ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲೋ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಇನ್ನು ಯಾರ್ಯಾರು ಫಾಲೋ ಮಾಡಿಲ್ಲೋ ದಯವಿಟ್ಟು ಫಾಲೋ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇದೆ VEagle Eyes ಅಂತ ಹೇಳಿ, ದಯವಿಟ್ಟು ಎಲ್ಲರೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ರಥಯಾತ್ರೆ ಬಂತು, ಸ್ಟಾರ್ಟ್ ಆಯಿತು, ಎಲ್ಲ ಅಲಂಕಾರ ಮಾಡಿದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೊರಡಲು ಸಜ್ಜಾಗಲು ಬಾಕಿ ಇದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅವ್ರದ್ದೇ ಆದ ಸ್ಟೈಲಲ್ಲಿ ಈ ಒಂದು ರಥಯಾತ್ರೆ, ಜಗನ್ನಾಥ ರಥಯಾತ್ರೆ. ಇದನ್ನು ಹೇಳಿದ್ರೆ ಭಾಳಷ್ಟು ತೃಪ್ತಿ ಸಿಗುತ್ತೆ, ಭಾಳಷ್ಟು ನೆಮ್ಮದಿ ಸಿಗುತ್ತೆ ನಿಮಗೆ, ಒಂದು ಇದು ಮಾಡುತ್ತೆ ಅಂತ ಹೇಳಿ ಚೆನ್ನಾಗಿ ಇದು ಮಾಡಿದ್ರು. ಮತ್ತು ಊಟ ಉಪಚಾರ ವ್ಯವಸ್ಥೆ ಎಲ್ಲ ಭಾಳ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿದರು. ಎಲ್ಲ ಇವರೇ ಕೂಡ ಬಂದು ಹಂಚ್ತಾಯಿದ್ರು, ಯಾರು ಎಷ್ಟೆಷ್ಟು ಬೇಕೋ ಅಷ್ಟು ತಿಂತಾಯಿದ್ರು. ನೆಮ್ಮದಿಯಾಗಿ ಆರಾಮಾಗಿ ಈ ಒಂದು ದಿನ ಒಂದು ರಥಯಾತ್ರೆ ಕಾರ್ಯಕ್ರಮ, ಜಗನ್ನಾಥರ ರಥಯಾತ್ರೆ ಕಾರ್ಯಕ್ರಮದಲ್ಲಿ ನೋಡಿ ಸಾವಿರಾರು ಜನ ಈ ಒಂದು ರಥಯಾತ್ರೆ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಭಾಳ ಖುಷಿಯಾಗುತ್ತೆ, ನನಗೂ ಕೂಡ ಭಾಳ ಖುಷಿ ಆಯಿತು. ನಿಜವಾಗ್ಲೂ ಇದೊಂದು ವಿಡಿಯೋ ಮಾಡೋಕ್ಕೆ ಹೋಗಿದ್ದಕ್ಕೂ ನನಗೂ ಭಾಳ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಎಷ್ಟು ಜನ ಪರಿಚಯ ಆದರು, ಎಲ್ಲ ಮಾತೆಯರು ನೋಡಿ ಎಷ್ಟು ಚೆನ್ನಾಗಿ ರಥಯಾತ್ರೆ ಹೊರಡೋದಕ್ಕೆ ಎಲ್ಲ ಹಗ್ಗ ಹಿಡ್ಕೊಂಡು ಎಲ್ಲ ಕಾಯ್ಕೊಂಡು ರೆಡಿಯಾಗಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೊರಡುತ್ತೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.